ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಏನನ್ನೇ ಮಾಡೋದಾದ್ರೂ, ಯಾವುದನ್ನೇ ಸಾಧಿಸುವುದಾದ್ರೂ, ಯಾವುದನ್ನಾದರೂ ನಿರ್ಧರಿಸುವಾಗಲೂ ನಾವು ಒಂದು ಹೇಳ್ತೀವಿ, ಮನಸ್ಸು ಮಾಡಬೇಕು. ಪ್ರತಿಯೊಂದಕ್ಕೂ ಕೂಡ ಮನಸ್ಸು ಮಾಡೋದು ಮುಖ್ಯ. ನಾವು ಮೊದಲೆಲ್ಲ ಅಂದ್ಕೊಳ್ತಿದ್ವಿ, ಏನಾದರೂ ಮಾಡಬೇಕು ಅಂದರೆ ಅದಕ್ಕೊಂದು ಸ್ಟ್ರಾಟಜಿ ಮಾಡಬೇಕು, ಬಾ ಒಂದು ಗೆಲುವು ಸಾಧಿಸಬೇಕು ಅಂದರೆ ಯಾ ಏನು ಆದರೆ ಅದಕ್ಕೆ ಪೂರಕವಾದ ಸಂಗತಿಗಳು ಅದಿರಬೇಕು, ಇದಿರಬೇಕು, ಹಾಗಿರಬೇಕು, ಹೀಗಿರಬೇಕು ಅಂತ ಅಂದ್ಕೋತಿದ್ವಿ. ಆದರೆ ಮೊಟ್ಟ ಮೊದಲು ಮನಸ್ಸು ಮಾಡಬೇಕು. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ದುಡ್ಡೆಲ್ಲ ಜೋಡಿಸಿಟ್ಕೊಂಡ್ರು ಒಂದು ನಿವೇಶನ ತಗೋಬೇಕು ಅಥವಾ ಮನೆ ಮಾಡ್ಕೊಳ್ಬೇಕು ಅಥವಾ ಇನ್ನೇನೋ ಪ್ರವಾಸ ಹೋಗಬೇಕು ಇತ್ಯಾದಿಯಾಗಿ ನಾವು ದೃಢವಾಗಿ ನಿರ್ಧರಿಸದೆ ಹೋದರೆ, ಮನಸ್ಸು ಮಾಡದೆ ಹೋದರೆ ಅದು ಸಾಧ್ಯನೇ ಇಲ್ಲ. ಎಲ್ಲದಕ್ಕೂ ಮೊದಲು ಮನಸ್ಸು ಮಾಡೋದು. ಈ ಮನಸ್ಸು ಮಾಡೋದು ಅಂದರೆ ಹೇಗೆ? ಮನಸ್ಸಿನಲ್ಲಿ ಸ್ವಲ್ಪವೂ ಅನುಮಾನವೇ ಇಲ್ಲದ ಹಾಗೆ ಒಂದು ಸ್ಪಷ್ಟತೆ ಮೂಡೋದು, ಇದು ಬಹಳ ಮುಖ್ಯ. ನಮ್ಮ ಮನಸ್ಸಿನಲ್ಲಿ ನಮಗೇನಾಗಬೇಕು ಅನ್ನೋದು ಇದೆಯೋ ಅದು ಒಂದು ಚಿತ್ರದ ಹಾಗೆ ಸ್ಪಷ್ಟವಾಗಬೇಕು, ಚಿತ್ರದ ಹಾಗೆ. ಆಗ ಅದು ಈಡೇರೋದು ಸುಲಭ. ಒಂದು ಉದಾಹರಣೆ ಕೊಡ್ತೀನಿ. ನಾವೊಂದು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀವಿ. ಹಾಗೆ ಅಂದ್ಕೊಂಡ ತಕ್ಷಣ ಮನಸ್ಸಿನಲ್ಲಿ ಯೋಚನೆ ಬರುತ್ತೆ, ಒಂದು ಮನೆ ಕಟ್ಟೋದು ಅಂದರೆ ಏನಿಲ್ಲ ಅಂದರೂ ನಲವತ್ತರಿಂದ ನಲವತ್ತೈದು ಲಕ್ಷ ಆದರೂ ಬೇಕೇ ಬೇಕಾಗುತ್ತೆ. ನಲವತ್ತು ನಲವತ್ತೈದು ಲಕ್ಷ ನಮ್ಗೆ ಹೊಂದ್ಸಕ್ಕಾಗತ್ತಾ? ನಮ್ಮಿಂದ ಆಗತ್ತಾ? ಮನೆ ಕಟ್ಟಬೇಕು ಅಂತ ಬಯಸ್ತಾ ಇದ್ದೀವಿ, ಮನೆ ಬೇಕು ಅಂತ ಬಯಸ್ತಾ ಇದ್ದೀವಿ, ಆದರೆ ಈ ನಲವತ್ತು ನಲವತ್ತೈದು ಲಕ್ಷ ನಮ್ಗೆ ಹೊಂದ್ಸಕ್ಕಾಗತ್ತಾ ಅಂತ ಅನುಮಾನ ಪಡ್ತಾ ಇದ್ದೀವಿ. ಏನರ್ಥ ಹಾಗಂದ್ರೆ? ನಮಗಿದು ಬೇಕು, ಆದರೆ ಆಗತ್ತೋ ಇಲ್ವೋ ಎನ್ನುವ ಅನುಮಾನ. ಒಂದು ಕಡೆಗೆ ಹೀಗೆ ಎಳೆಯುತ್ತೆ, ಇನ್ನೊಂದು ಕಡೆಗೆ ಅದು ಹೀಗೆ ಎಳೆಯುತ್ತಾ ಇದೆ. ಅದು ಈಡೇರೋದು ಹೇಗೆ? ನಮಗೆ ಬೇಕು ಅಷ್ಟೇ. ಆ ಬೇಕು ಎನ್ನುವ ಒಂದು ಸೂಚನೆಯನ್ನ ಮನಸ್ಸಿಗೆ ಕೊಟ್ಟಾಗ ಅದು ಹೇಗೆ ಅದನ್ನ ಕಾರ್ಯಗತಗೊಳಿಸ್ಬೇಕು ಅನ್ನೋ ಒಂದು ಪ್ರೋಸೆಸ್ ಸ್ಟಾರ್ಟ್ ಆಗೋಗುತ್ತೆ. ಆದ್ರೆ ನಾವು ಅನುಮಾನ ಪಡೋದಕ್ಕೆ ಶುರು ಮಾಡಿದಾಗ ಅದು ಗೊಂದಲಕ್ಕೊಳಗಾಗೋಯ್ತು. ಮನೆ ಬೇಕು ಅಂತ ಬಯಸ್ತಾ ಇದೀಯಾ ನಿಜ, ಆದ್ರೆ ಆಗತ್ತೋ ಇಲ್ವೋ ಅಂತ ನೀನೇ ಅನುಮಾನನೂ ಪಡ್ತಾ ಇದ್ದೀಯಾ. ಏನ್ ಮಾಡ್ಬೇಕು ಹಾಗಾದ್ರೆ? ಇದು ಹೇಗೆ ಅಂದ್ರೆ, ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೀವಿ, ತುಂಬ ಬಸ್ಗಳು ನಿಂತಿದೆ, ನಮಗೆ ಎಲ್ಲಿ ಹೋಗಬೇಕು ಅಂತಾನೆ ಗೊತ್ತಿಲ್ಲ. ಸಿಕ್ ಸಿಕ್ ಬಸ್ ಹತ್ತುತ್ತಾ ಇದ್ದೀವಿ, ಹತ್ತುತ್ತೀವಿ ಇಳಿತೀವಿ, ಹತ್ತುತ್ತೀವಿ ಇಳಿತೀವಿ, ಒಂದು ಕ್ಲಾರಿಟಿ ಇಲ್ಲ. ನನಗಿಲ್ಲೇ ಹೋಗಬೇಕು, ಸೀದಾ ಅದೇ ಬಸ್ ಹತ್ತಿದ್ರಾಯ್ತು ಹೋದ್ರಾಯ್ತು. ನನಗೆ ಎಲ್ಲಿ ಹೋಗಬೇಕು ಅನ್ನೋದು ಸ್ಪಷ್ಟವಾಗಿದ್ರೆ ನಾನು ಹೇಗೆ ಹೋಗಬೇಕು ಅನ್ನೋದು ಆಮೇಲೆ ಗೊತ್ತಾಗಿಯೇ ಆಗತ್ತೆ. ಎಲ್ಲಿ ಹೋಗಬೇಕು ಅನ್ನೋದೇ ಗೊತ್ತಿಲ್ಲದೆ ಹೋದರೆ ನಾನು ಹೇಗೆ ಹೋಗಬೇಕು ಅನ್ನೋದನ್ನ ನಿರ್ಧರಿಸೋದು ಹೇಗೆ? ಮೊಟ್ಟ ಮೊದಲು ಈ ಸ್ಪಷ್ಟತೆ, ಅನುಮಾನವಿಲ್ಲದ ಸ್ಪಷ್ಟತೆ ಇರಬೇಕು. ನಾನು ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ವಿಚಾರದಲ್ಲಿ ಇರಬಹುದು, ಅನುಮಾನವಿಲ್ಲದ ಸ್ಪಷ್ಟತೆ ಇರಬೇಕು. ಒಬ್ಬ ಡಾಕ್ಟರ್ ಹತ್ರ ಹೋಗ್ತೀವಿ, ಹುಷಾರಿಲ್ಲ ಅಂತ ಹೇಳ್ತೀವಿ, ನಮಗೆ ಯಾವ ಸಮಸ್ಯೆ ಆಗಿದೆ, ಯಾವ ರೀತಿಯಾದಂಥ ತೊಂದರೆಯಲ್ಲಿ ನಾವಿದ್ದೀವಿ, ಇದಕ್ಕೆ ಯಾವ ಚಿಕಿತ್ಸೆ ಪಡ್ಕೊಂಡ್ರೆ ಅದು ಪರಿಹಾರವಾಗತ್ತೆ, ಇಂತಹ ಸ್ಪಷ್ಟತೆಗಳು ಸಿಗಬೇಕು. ಯಾರೋ ಡಾಕ್ಟರ್ ಇದ್ದಾರೆ, ಹೋದೆ, ಅವ್ರು ಯಾವುದೋ ಔಷಧಿ ಕೊಟ್ಟರು, ಗುಣ ಆಗಲಿಲ್ಲ, ಇನ್ನೆಲ್ಲಿಯೋ ಹೋದೆ, ಏನಿದು? ನಾನು ಇದನ್ನು ಸುತ್ತಮುತ್ತಲು ನೋಡ್ತಾ ಇರುವಾಗ ನನಗೆ ತುಂಬ ಸರಿ ಅನಿಸಿರೋದು, ಸಮಸ್ಯೆಯನ್ನ ನಮಗೆ ಗೊತ್ತಿಲ್ಲದೆ ಒಂದು ಗೊಂದಲ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ಎಳೆ ಎಳೆಯಾಗಿ ಬಿಡಿಸ್ಕೊಂಡು ಅದರ ಮೂಲ ಯಾವುದು ಅಂತ ಹುಡುಕಿದ್ರೆ ಪರಿಹಾರ ಬಹಳ ಸುಲಭವಾಗಿ ಸಿಗತ್ತೆ. ಯಾವುದಕ್ಕೂ ಮೊದಲು ನಮ್ಮ ಮನಸ್ಸಿನಲ್ಲಿ ಅದು ಒಂದು ಚಿತ್ರ ಬಿಡಿಸಿದಷ್ಟು ಸ್ಪಷ್ಟವಾಗಬೇಕು. ಆಗ ನಮಗೆ ಅದನ್ನು ಹೊಂದೋದು ತುಂಬ ಸುಲಭ. ಈ ಚಿತ್ರ ಬಿಡಿಸಿದಷ್ಟು ಸ್ಪಷ್ಟವಾಗಬೇಕು ಅಂತ ಹೇಳಿದ್ನಲ್ಲ, ಹಾಗೆ ಮಾಡುವಾಗ ನಮಗೆ ಅತ್ಯಂತ ಶ್ರದ್ಧೆ ಮತ್ತು ನಂಬಿಕೆ ಇರಬೇಕು. ಉದಾಹರಣೆಗೆ ನಾನೊಂದು ಮನೆ ಕಟ್ತೀನಿ ಅಂತ ಆದರೆ ನಾನು ಈ ಮನೆ ಕಟ್ಟಿಯೇ ಕಟ್ತೀನಿ ಹಾಗೆ ಹೇಳಬೇಕಾದ್ರೆ ನನಗೆ ನನ್ನ ಮೇಲೆ ನಂಬಿಕೆ, ಶ್ರದ್ಧೆ ಮತ್ತು ಯಾವುದೋ ಒಂದು ಶಕ್ತಿ ನನ್ನ ಈ ಉದ್ದೇಶವನ್ನು ಈಡೇರಿಸತ್ತೆ ಎನ್ನುವ ಅಪಾರವಾದಂತಹ ದೃಢತೆ ಇರಬೇಕು. ಹಾಗೆ ಇರುವಾಗ ಶಿಸ್ತು ಕೂಡ ಅದನ್ನು ಅನುಸರಿಸುತ್ತೆ. ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು, ಆ ಶ್ರದ್ಧೆಯನ್ನ ಶಿಸ್ತು ಅನುಸರಿಸುತ್ತೆ. ಯಾವುದೇ ಒಂದು ಗುರಿ ಈಡೇರಬೇಕು ಅಂತ ಆದ್ರೆ ಅದು ಯಾವುದೇ ಗುರಿ ಇರಬಹುದು, ಪರೀಕ್ಷೆ ಪಾಸ್ ಮಾಡೋದಿರಬಹುದು, ಮನೆ ಕಟ್ಟೋದಿರಬಹುದು, ನೆಮ್ಮದಿಯಾಗಿ ಬದುಕೋದಿರಬಹುದು. ಇವು ಎಲ್ಲವುಗಳಿಗೂ ಮೊಟ್ಟ ಮೊದಲು ನನಗೇನು ಬೇಕು ಎನ್ನುವ ಸ್ಪಷ್ಟತೆ ಇರಬೇಕು, ಅನುಮಾನವಿಲ್ಲದ ಸ್ಪಷ್ಟತೆ ಇರಬೇಕು, ಅನುಮಾನರಹಿತವಾದಂತಹ ಸ್ಪಷ್ಟತೆ ಇರಬೇಕು. ಅಂದ್ರೆ ಅಷ್ಟೊಂದು ಶ್ರದ್ಧೆ ಇರಬೇಕು, ಅಷ್ಟೊಂದು ನಂಬಿಕೆ ಇರಬೇಕು.
ಇವು ಎರಡು ಇದ್ದಾಗ ಇದನ್ನು ಶಿಸ್ತು ಪಾಲಿಸಿದರೆ, ಶಿಸ್ತು ಅನುಕರಿಸಿದರೆ ಅದು ಈಡೇರಿಯೇ ಈಡೇರುತ್ತೆ. ಅನುಮಾನ ಇದ್ದರೆ ಏನೂ ಸಾಧ್ಯ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕನಸನ್ನು ಕಾಣೋದಾದ್ರೂ ಅನುಮಾನದಿಂದ ಮಾತ್ರ ಕಾಣಬೇಡಿ. ಅನುಮಾನದಿಂದ ಕಂಡ್ರು ಒಂದೇ, ಕಾಣದಿದ್ರು ಒಂದೇ. ಎಷ್ಟೋ ಜನ ಹೇಳ್ತಾರಲ್ಲ, ನಾನು ಎಷ್ಟು ವರ್ಷದಿಂದ ಅಂದ್ಕೊಳ್ತಾ ಇದ್ದೀನಿ ಆದರೆ ಏನೂ ಆಗಲ್ಲ ಅಂತ. ಯಾಕೆಂದ್ರೆ ಅವರು ಸರಿಯಾಗಿ ಅಂದ್ಕೊಳ್ತಾ ಇಲ್ಲ. ಅವ್ರು ಅಂದ್ಕೊಳ್ಳೋದ್ರಲ್ಲಿಯೇ ಎಲ್ಲೋ ದೋಷ ಇರಬೇಕು. ಆ ದೋಷ ಯಾವುದು ಅನ್ನೋದನ್ನ ಅವ್ರು ಕಂಡುಕೊಳ್ಬೇಕು. ಉದಾಹರಣೆ ಕೊಟ್ನಲ್ಲ, ಮನೆ ಬೇಕು ಅಂತ ಬಯಸೋದು, ಇಷ್ಟೊಂದು ದುಡ್ಡು ಎಲ್ಲಿಂದ ಹೊಂದಿಸ್ಲಿ ಅಂತ ಯೋಚಿಸೋದು, ಅಥವಾ ಯಾರದ್ದಾದ್ರೂ ಜೊತೆಗೆ ಒಂದು ಸಂಬಂಧ ತುಂಬಾ ಚೆನ್ನಾಗಿರ್ಬೇಕು ಅಂತ ಬಯಸೋದು, ಆದ್ರೆ ಅವರ ದೋಷವನ್ನೇ ಸದಾ ಹೇಳ್ತಾ ಇರೋದು ಸಾಧ್ಯ ಆಗಲ್ಲ. ಇದು ಪರಸ್ಪರ ದ್ವಂದ್ವಗಳನ್ನೇ ನಾವು ಎದುರಿಗಿಟ್ಕೊಂಡು ಎಲ್ಲವೂ ಸರಿ ಹೋಗಬೇಕು ಅಂತ ಬಯಸ್ತಾ ಇದ್ದೀವಿ. ಮೊಟ್ಟ ಮೊದಲು ಮನಸ್ಸಿನ ಈ ದ್ವಂದ್ವಗಳಿಂದ ನಾವು ಹೊರಬರಬೇಕು. ಆ ಸ್ಪಷ್ಟತೆ, ಖಚಿತತೆ, ನಿಖರತೆ ಇವು ಎಲ್ಲವನ್ನು ನಾವು ಹೊಂದಿದಾಗ ಉಳಿದದ್ದು ಬಹಳ ಸುಲಭವಾಗುತ್ತೆ. ಏನನ್ನೇ ಸಾಧಿಸೋದಾದ್ರೂ ಶೇಕಡ ತೊಂಬತ್ತೈದರಷ್ಟು ಸಾಧ್ಯ ಆಗೋದು ಮನಸ್ಸಿನಲ್ಲಿ. ಮನಸ್ಸಿನಲ್ಲಿ ಮೊದಲು ಅದು ರೂಪುಗೊಂಡು ಬಿಡುತ್ತೆ. ಉಳಿದದ್ದು ಒಂದು ಸ್ಟ್ರಾಟಜಿಯಾಗಿ ಹೇಗೆ ಅನ್ನೋದನ್ನ ನಾವು ಮಾಡ್ತಾ ಬರ್ತೀವಿ. ಹಾಗಾಗಿ ಏನನ್ನೇ ಮಾಡೋದಾದ್ರೂ ಮೊದಲು ಮನಸ್ಸು, ಮನಸ್ಸಿನಲ್ಲಿ ಮಾಡಲಿ, ಮನಸ್ಸಿನಲ್ಲಿ ಸಾಕಾರಗೊಳಿಸಿ ಮತ್ತು ಮನಸ್ಸನ್ನೇ ಮುಂದಿಟ್ಕೊಳ್ಳಿ. ಭರವಸೆ ಮನಸ್ಸಿನ ಕುರಿತು ಎಷ್ಟೊಂದು ಹೇಳ್ತಾ ಇದೆಯಲ್ಲ, ಯಾಕೆಂದ್ರೆ ಅದು ಇವತ್ತಿನ ಅಗತ್ಯವಾಗಿದೆ. ನಾವು ಕೇವಲ ದೇಹದ ಬಗ್ಗೆ ಯೋಚನೆ ಮಾಡುವ ಕಾಲವನ್ನು ದಾಟಿ ಮನಸ್ಸಿನ ಕುರಿತಾಗಿಯೇ ಯೋಚನೆ ಮಾಡುವ ಈ ಕಾಲದಲ್ಲಿ ಇದ್ದೀವಿ. ನಮ್ಮ ಮನಸ್ಸೇ ನಮಗೆ ಮಿತ್ರನಾಗಬೇಕು, ಶತ್ರುವಲ್ಲ. ಹಾಗಾಗಿ ಮನಸ್ಸನ್ನ ಮಿತ್ರನಾಗಿಸಿಕೊಳ್ಳೋದು ಹೇಗೆ ಅನ್ನುವುದನ್ನೇ ಭರವಸೆ ಹೇಳ್ತಾ ಇದೆ. ಭರವಸೆ ಬಹುದೊಡ್ಡ ಕುಟುಂಬವಾಗಿ ಬೆಳೀತಾ ಇದೆ. ತಮಗೆಲ್ಲರಿಗೂ ಕೂಡ ಕೃತಜ್ಞತೆಗಳು. ನಮಸ್ಕಾರ. ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು. ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗಿ ಹೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿ ವಿ ಪುರಂ, ಬೆಂಗಳೂರು. ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two.
Eight three one double zero one seven zero three eight.